ಓಡ್ತಾ ಇದ್ದೀನಿ ಇಲ್ಲಿಂದ.
ಸ್ಟಾರ್ಟ್.
ಶರಣು ಶರಣಾರ್ಥಿಗಳು ಗುರುಗಳೇ. ಮಾಡಿ ಮಾಡಿ ಕೆಟ್ಟರೂ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೂ ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಳ್ಳವನೇ ನಮ್ಮ ಕೂಡಲ ಸಂಗಮ ದೇವ.
ಬಂದು ಮೈಕ್ ಇಸ್ಕೊತಾ ಇದ್ದೀನಿ. ಹೋಗಪ್ಪ.
ಅರೆದರೆ ಅರೆ ಶರಣು ಶರಣು ಗುರುಗಳೇ.
ಮೈಕ್ ಇಟ್ಕೊತ
ಅರೆದರೆ ಸಣ್ಣ ವಾಹನ, ಬರೆದರೆ ಬ- ಒರೆದರೆ ಬಣ್ಣಗಾಗುನಕ್ಕ, ಅರೆದರೆ ಸುಣ್ಣವಾಗಿ, ಒರೆದರೆ ಬಣ್ಣವಾದರೆ ಕೂಡಲ ಸಂಗಮ ದೇವ ನಲಿದು ಸಲಹುವನು.
ಶರಣು ಶರಣಾರ್ಥಿಗಳು. ಮಂಗಯ್ಯ ಕಂಕಣಕ್ಕೆ ಕನ್ನಡಿಯ ತೋರುವಂತೆ ಎನಮನ ನಿಧನವೆಲ್ಲ ಜರಗ ಮೆಚ್ಚಿತ್ತು ನೋಡ, ನಾಯಿಗೆ ನರಿ ನರಿವಳ್ಳಕುವುದೇ ಕೂಡಲ ಸಂಗಮ ದೇವ.
ಶರಣು ಶರಣಾರ್ಥಿ ಗುರುಗಳೇ. ಆನು ಒಬ್ಬನು ಸುಡುವರೈವರು, ಮೇಲೆ ಕಿಚ್ಚು ಘನ ನಿಲ್ಲಲು ಬಾರದು, ಕಾಡು ಬಸವನ ಹುಲಿ ಕೊಂಡೊಯ್ದರೆ ಆರೈಸಲಾಗದ ಕೂಡಲ ಸಂಗಮ ದೇವ.
ಶರಣು ಶರಣಾರ್ಥಿ ಗುರುಗಳೇ. ಎನ್ನ ಚಿತ್ತವು ಹತ್ತಿಹಣ್ಣು ನೋಡಯ್ಯ, ವಿಚಾರಿಸಿದರೇನು ಹುರುಳಿಲ್ಲವಯ್ಯ, ಪ್ರಪಂಚದ ಡಂಬಿನಲ್ಲಿ ಎನ್ನನೊಂದು ರೂಹು ಮಾಡಿ ನೀವಿರಿಸಿದರಯ್ಯ ಕೂಡಲ ಸಂಗಮ ದೇವ.
ಇನ್ಯಾರು ನೆಕ್ಸ್ಟ್?
ಬೇಗ ಬೇಗ ಬರಬೇಕು, ಟೈಮ್ ವೇಸ್ಟ್ ಮಾಡಬಾರ್ದು.
ನೆಕ್ಸ್ಟ್ ಯಾರು ಬರ್ತಾ ಇಲ್ಲ? ಹೇಳಪ್ಪ.
ಶರಣು ಶರಣಾರ್ಥಿ ಗುರುಗಳೇ.
ಬಾ ಹಿಂದೆ ಬಾ.
ಇಬ್ಬರು ಮೂವರು ದೇವರೆಂದು ಉ- ಉಬ್ಬಿ ಮಾತನಾಡಬೇಡ, ಒಬ್ಬನೇ ಕಂಡರೆ ಇಬ್ಬರೆಂಬುದು ಹುಸಿ ನೋಡ ಕೂಡಲ ಸಂಗಮ ದೇವ. ನಲದೆಂದಿತು ದೇವ ಹುಸಿ ಸುಳ್ಳು.
ಶರಣಾರ್ಥಿ ಗುರುಗಳೇ. ಅರಿಯುವುದು ಅರಿಯಲಲ್ಲದು ಅದಂತೆಯ, ಮರೆಯದು ಮರೆಯಲಲ್ಲದು ಅದಂತೆಯ, ಅರಿದು ಮರೆದ ಮಾನವ ಕೂಡಲ ಸಂಗಮ ದೇವ.
ಶರಣು ಶರಣಾರ್ಥಿ ಗುರುಗಳೇ. ಹಮ್ಮಿನ ಭಕ್ತಿ ಕರ್ಮಕ್ಕೆ ಮೊದಲು, ಮರ್ಮವರಿಯದ ಮಾಟ ಸಹಿದಾನದ ಕೇಡು, ಬಂದ ಸಮಯೋಚಿತವ ನರಿಯದಿದ್ದರೆ ನಿಂತಿರಲೊಲ್ಲ ಕೂಡಲ ಸಂಗಮ ದೇವ.
ಶರಣು ಶರಣಾರ್ಥಿಗಳು. ಅರಿದುದು ಅರಿಯಲೊಲ್ಲದು ಅದೆಂತಯ್ಯ, ಮರೆದುದು ಮರೆಯಲೊಲ್ಲದು ಅದಂತೆಯ, ಅರಿದು ಮರೆದ ಮಾನವ ಕೂಡಲ ಸಂಗಮ ದೇವ ಶರಣು.
ಶರಣು ಶರಣಾರ್ಥಿ ಗುರುಗಳೇ. ದೇಹವೇ ದೇವಾಲಯ, ಮನವೇ ದೇವರು, ತನ್ನ ತಾನರಿದರೆ ತಾನೇ ದೇವರು ಬಸವಣ್ಣ.
ಶರಣು ಶರಣಾರ್ಥಿ ಗುರುಗಳೇ. ಒಪ್ಪವ ನುಡಿವಿರಯ್ಯ ತುಪ್ಪವ ತೋಡದಂತೆ ಶರಣ ತನ್ನ ಮೆರವಣೆ ಬಿನ್ನಾಣೆಯಂತೆ ಕೂಡಲ ಸಂಗಮ ಪ್ರಸಾದದಿಂದ ಬದುಕುನಲ್ಲದೆ ತಾನೇ ಮೆರವಣೆ.
ಶರಣು ಶರಣಾರ್ಥಿ ಗುರುಗಳೇ. ಎನ್ನು ವಾಮ ಕ್ಷೇಮದಯ್ಯ, ಎನ್ನು ಆತಿ ನಿಮ್ಮದಯ್ಯ,
ಎನ್ನ ಮಾನಾಪಮಾನವು
ಎನ್ನು ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿ ಬಳ್ಳಿ ಬಳ್ಳಿಗೆ ಮಾಯಿ ನಿಮ್ಮದೇ ದಿಮ್ಮಿತೆ ಕೂಡಲ ಸಂಗಮ ದೇವ.
ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ದಿಮ್ಮಿತ್ತೆ ಕೂಡಲ ನೆಕ್ಸ್ಟ್.
ಹಾ, ಆರನೇ ಕ್ಲಾಸ್ ಅವರು ಸಾಲ್ ಸಾಲ್ ಮಾಡಿ, ಸಾಲ್ ಮಾಡಿ.
ಬನ್ನಿ ಬನ್ನಿ.
ಶರಣು ಶರಣಾರ್ಥಿ ಗುರುಗಳೇ. ಕೈಯಿಂದ ವಂದಿಯುವುದು ಲೇಸಗಯ್ಯ, ಕಾನನ ಹೊಂದಿದ್ದು ಬೇಗೆಗಯ್ಯ, ಪಂಚಮಹಾಪತಕ ಹೊಂದಿಯುವುದು ನಮ್ಮ ಕೂಡಲ ಸಂಗನ ನಾಮಕಯ್ಯ.
ಮಾತಾಡಬಾರದು.
ಮಾತಾಡ್ಬೇಡಿ, ಒಂದ್ ನಿಮಿಷ ಇರಿ, ಮಾತಾಡ್ಬೇಡಿ, ಸೈಲೆನ್ಸ್. ಮೇಡಮ್ ಬನ್ನಿ.
ಶರಣು ಶರಣಾರ್ಥಿ ಗುರುಗಳೇ. ಹಾವಿನ ಹಾವಿನ ಡೊಂಕು ಹುತ್ತಕ್ಕೆ ಸಾಸೀನ, ನ- ನ- ನದಿಯ ಡೊಂಕು ಸಮುದ್ರಕ್ಕೆ ಸಾಸೀನ, ನಮ್ಮ ಕೂಡಲ ಸಂಗಮ ದೇವ.
ಒಂದ್ ನಿಮಿಷ ಇರಮ್ಮ, ಒಂದ್ ನಿಮಿಷ ಇರಮ್ಮ, ಮಾತಾಡ್ಬೇಡಿ, ಯಾರು ಮಾತಾಡೋದು?
ಮಾತ್- ಏ ಮಾತಾಡಬಾರದು, ಕೇಳಿಸ್ಕೊಳ್ಳಿ.
ಮಾತಾಡೋದು. ಒಂದ್ ನಿಮಿಷ ಇರಿ.
ಹ್ಮ್, ಹೇಳು ಕಂದ.
ಹಾ,
ಶರಣು ಶರಣಾರ್ಥಿ ಗುರುಗಳೇ.
ಮೈಕ್ ಇಟ್ಕೊ ಮುಂದೆ. ಇಲ್ಲಿ ಇಲ್ಲಿ ಮೈಕ್ ಹಿಡ್ಕೈತಿ.
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದಸಾಕ್ಷಿ ಎನ್ನ ಮನಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ.
ಹತ್ರ ಇಟ್ಕೊಳ್ಳಿ ಮೈಕನ್ನು.
ಶರಣು ಶರಣಾರ್ಥಿ ಗುರುಗಳೇ.
ಹತ್ರ ಹತ್ರ, ಇನ್ನು ಹತ್ರ.
ಶರಣು ಶರಣು ಶರಣಾರ್ಥಿ ಗುರುಗಳೇ. ಅರವನೆಯ ಸಣ್ಣ ವಾಹನಕ ಬರವನೆಯ ಬಣ್ಣ ಗಾಬನಕ ಅರೆದರೆ ಸುಣ್ಣವಾಗಿ ಬರೆದರೆ ಬಣ್ಣವಾದರೆ ಕೂಡಲ ಸಂಗಮ ದೇವನ ಸಲುವನು.
ಶರಣು ಶರಣಾರ್ಥಿ ಗುರುಗಳೇ.
ಇಲ್ಲ ಇಲ್ಲ, ಅವರು ಮಾತಾಡ ಅವ್ರ ಮೇಲೆ.
ಕಲಬೇಡ ಕೊಲಬೇಡ, ಹುಸಿಯ ನುಡಿಯಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಇದೀರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನಲಿಸುವ ಪರಿ.
ಸ್ವಲ್ಪ ಈ ಕಡೆ ಬಾ, ಸ್ವಲ್ಪ ಈ ಕಡೆ.
ಹ್ಮ್ ಹೇಳಪ್ಪ.
ಹಾ,
ಶರಣು ಶರಣಾರ್ಥಿಗ ಗುರುಗಳೇ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು,
ನೀನಲ್ಲದೆ
ನೀನಿಲ್ಲದರೆ ಮತ್ತಾರು ಇಲ್ಲ ಕೂಡಲ ಸಂಗಮ ದೇವ.
ಮುಂದಕ್ಕೆ ಇನ್ನೊಂದು ವರ್ಡ್, ಇನ್ನೊಂದು ವರ್ಡ್.
ದೇವ
ಹಾಲಲ್ಲದ್ದು
ಹಾಲಲ್ಲದ್ದು.
ಪರಿಸುವ
ಹಾಲಲ್ಲದ್ದು ನೀರಲ್ಲದ್ದು.
ಆರಲ್ಲದ್ದು ನೀರಲ್ಲದ್ದು.
ಮರಿಮಕ್ಕಳು ಯಾವ್ದು ಮರಿಮಕ್ಕಳು ಮಿಸ್ ಮಾಡಬಾರ್ದು ಕೊನೆಯ
ಶರಣು ಶ
ಸ್ವಲ್ಪ
ಹ್ಮ್ ಹೇಳಪ್ಪ.
ಹಾ.
ಶರಣು ಶರಣಾರ್ಥಿ ಗುರುಗಳೇ.
ಹತ್ರ ಇಟ್ಕೊ.
ನೀರ ನೀರ ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರನ ಮಚ್ಚಿದರೆ ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ.
Very good.
ಹಾ.
ಶರಣಾರ್ಥಿ ಗುರುಗಳೇ. ಅರವನಯ್ಯ
ಅರವಣಯ್ಯ ಸಣ್ಣ ವಾಹನ, ವರವನಯ್ಯ ಸ ಬಣ್ಣಗಾವನ. ಅರವ ಅರವನಯ್ಯ
ನೆನ್ಪು ಮಾಡ್ಕೊಂಡು ಹೇಳು.
ಅರವನಯ್ಯ ಸಣ್ಣಗಾವನ ಅರವನಯ್ಯ ಸಣ್ಣಗಾವನ ಒರೆ ಒರೆದರೆ ಸಣ್ಣ ಬಣ್ಣವಾಗಿ ಬಣ್ಣವಾಗದೆ ಕೂಡಲ ಸಂಗಮ ದೇವ.
ಹ್ಮ್ ನೆಕ್ಸ್ಟ್ ಮೇಡಮ್, ಫೋರ್ತ್ ಫಿಫ್ತ್ ರೆಡಿ ಮಾಡಿ ಮೇಡಮ್.
ಬರ್ತಿದ್ಯಾ? ಇನ್ನೊಂದ್ ಸ್ವಲ್ಪ ಚೆನ್ನಾಗದ್ಯಾ
ಫೋರ್ತ್ ಫಿಫ್ತ್ ಕ್ಯೂ ಮಾಡಿ ಮೇಡಮ್, ಕ್ಯೂ ಮಾಡಿ.
ಶರಣು ಶರಣಾರ್ಥಿ ಗುರುಗಳೇ. ಪುರುಷ ಮುಟ್ಟಿದ ಮೂಲಕ ಕಬ್ಬಿಣವಾಗದು ನೋಡ, ಲಿಂಗವ ಮುಟ್ಟಿದ ಮೂಲಿಗ ಕುಜಿ ತಾಚಾರವಾಗದು ನೋಡ, ಕೂಡಲ ಸಂಗನ ಶರಣರು ಅನ್ಯದನ ಅರಿಯರಾಗಿ.
ಬನ್ನಿ, ನೆಕ್ಸ್ಟ್ ಬಂದ್ರಪ್ಪ, ಬೇಗ ಬೇಗ ಬರ್ಬೇಕು.
ಬಾ ಬೇಗ ಬಾ ಜ್ಞಾನಾಂಜಲಿ, ಬಾ ಬೇಗ. ಏಯ್ ಬಾ.
ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಗುರುಗಳೇ.
ಇಲ್ಲಿ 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 ಸೆಂಟ್ರ್.
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಲ್ಲದೆ, ಮಾಡುವ ನೀಡುವ ನಿಜಗುಣ ಉಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ.
ಶರಣು ಶರಣಾರ್ಥಿ ಗುರುಗಳೇ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು.
ಶರಣು ಶರಣಾರ್ಥಿ ಗುರುಗಳೇ. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ? ಅನ್ನವಿರುವನಕ ಪ್ರಾಣವು ಜಗದೊಳಗಿನವೇ ದೇವ ಸರ್ವಜ್ಞ. ಶರಣು ಶರಣಾರ್ಥಿ ಗುರುಗಳೇ. ಇಬ್ಬರು ಮೂವರು ದೇವರೆಂದು ಉಬ್ಬಿ ಮಾತನಾಡಬೇಡ, ಒಬ್ಬರೇ ಕಾಣಿರೋ ಇಬ್ಬರೆಂಬುದು ಊಸಿ ನೋಡ, ಕೂಡಲ ಸಂಗಮ ದೇವನಲ್ಲದಿಲ್ಲೆಂದಿತು ವೇದ.
ಶರಣು ಶರಣಾರ್ಥಿ ಗುರುಗಳೇ. ಎತ್ತಾಗಿ ತುತ್ತಾಗಿ ಇತ್ತಣದ ಗಿಡವಾಗಿ ಮತ್ತೆ ಪಾದದ ಕೆರವಾಗಿ ಗುರುವಿನ.
ನೋಡಿ.
ಗೊತ್ತಿಲ್ಲ ಅಂದ್ರೆ ಸ್ಲಿಪ್ ಇಟ್ಕೊಂಡು ಹೇಳಿ ಅಲ್ಲಿ ಇದ್ರೆ.
ಇದೆಯಾ?
ಹೋಗು ಹೋಗು, ಜ್ಞಾಪಿಸ್ಕೊ, ಜ್ಞಾಪಿಸ್ಕೊ ಬಾ, ಆಯ್ತಾ?
ಹೇಳಿ ಇನ್ನೊಂದ್ಸಲ ಫಸ್ಟ್ ಇದೆ ಹೇಳು.
ನೆಕ್ಸ್ಟ್ ಬಾಪ, ನೆಕ್ಸ್ಟ್ ಬಾ, ನೆಕ್ಸ್ಟ್ ಬಾ. ಗೊತ್ತಿಲ್ಲ ಅಂದ್ರೆ ಸ್ಲಿಪ್ ಇಟ್ಕೊಂಡು ಹೇಳಿ.
ನೆನಪಿಸ್ಕೋ, ನೆನಪಿಸ್ಕೋ ನೀನು.
ಶರಣು ಶರಣಾರ್ಥಿ ಗುರುಗಳೇ. ದಯವಿ ದಯವಿಲ್ಲದ ಧರ್ಮವದೆಯನ್ನು
ಹ್ಮ್, ಹೇಳಿ ಹೇಳಿ. ಹೌದಯ್ಯ, ದಯವೇ
ದಯವೇ ಬೇಕು ಸರ್ವ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಯ್ಯನಂತಲ್ಲ ದೊಲ್ಲನು.
ಕೂಡಲ. ನೆಕ್ಸ್ಟ್.
ಮೇಡಮ್, ನೆಕ್ಸ್ಟ್ ಮಕ್ಕಳು ರೆಡಿ ಮಾಡಿ.